ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಅರಟಗಲ್ ಗ್ರಾಮದಲ್ಲಿ ನಡೆದಿದ್ದ ಘಟನೆ. ಕಿಟದಾಳ ಗ್ರಾಮದ ದುರ್ಗವ್ವ ಮಾದರ್ ಎಂಬ ದಲಿತ ಅವಾಚ್ಯ ಶಬ್ದ ಬಳಸಿ ಜೀವ ಬೆದರಿಕೆ. ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದವರಾದ ದುರ್ಗಪ್ಪ ಮಾದರ್ ಆರೋಪಿಗಳನ್ನ ಬಂಧನ ಮಾಡುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಿಜಿ ಸಾಗರ ಬನದಿಂದ ಪ್ರತಿಭಟನೆ. ಜಿಲ್ಲಾಧ್ಯಕ್ಷರಾದಂತಹ ಶ್ರೀಕಾಂತ್ ತಳವಾರ್, ಸುಂದರವ್ವ ಕಟ್ಟಿಮನಿ ಇವರ ಸಮ್ಮುಖದಲ್ಲಿ ನಡೆದ ಪ್ರತಿಭಟನೆ. ಬಸಪ್ಪ ಆಯಟ್ಟಿ ಎನ್ನುವವರಿಂದ ಜೀವ ಬೆದರಿಕೆ ಆರೋಪಗಳು. ಪ್ರಕರಣ ದಾಖಲಾದರೂ ಸವರ್ಣೀಯ ವ್ಯಕ್ತಿಗಳನ್ನು ಬಂಧಿಸದ ಸವದತ್ತಿ ಪೊಲೀಸರು. ದಲಿತ ವ್ಯಕ್ತಿಗೆ ಅವಾಚ್ಯ ಶಬ್ದಗಳ ನಿಂದನೆ, ಜಾತಿ ನಿಂದನೆ ಮಾಡಿದ್ದ ಆರೋಪಿಗಳು. ಹೆಂಡತಿ ಮಕ್ಕಳ ಸಮೇತ ಊರು ಬಿಟ್ಟು ಹೋಗಬೇಕು ಎಂದು ದುರ್ಗಪ್ಪ ಮಾದರರಿಗೆ ಜೀವ ಬೆದರಿಕೆ ಹಾಕಿದ ಆರೋಪ. ಕೃಷ್ಣ ಗುದಿಗೊಪ್ಪ, ಸೋಮಲಿಂಗ, ಕರಿಯಪ್ಪ, ನಾಗಪ್ಪ, ಬಸಪ್ಪ ಅಯ್ಯಟ್ಟಿ ಸೇರಿ ಹಲವರ ವಿರುದ್ಧ ಸವದತ್ತಿ ಠಾಣೆಯಲ್ಲಿ ದೂರು ದಾಖಲಿಸಿದ್ದ ದುರ್ಗಪ್ಪ ಮಾದರ್. ಕೃಷ್ಣ ಗುದಿಗೊಪ್ಪ ಸೇರಿ ಹಲವರಿಂದ ಜೀವ ಬೆದರಿಕೆ ಆರೋಪ. ಎಟ್ರಾಸಿಟಿ ಪ್ರಕರಣ ದಾಖಲಾದರೂ ಕ್ರಮ ಕೈಗೊಳ್ಳಲು ಮೀನಾಮೇಷ ಮಾಡುತ್ತಿರೋ ಪೊಲೀಸರು. ಆರೋಪಿ ಬಂಧನ ಮಾಡುವಂತೆ ಪೊಲೀಸರ ವಿರುದ್ಧ ದಲಿತ ಸಂಘಟನೆ ಪ್ರತಿಭಟನೆ. ಘಟನೆ ನಡೆದು ತಿಂಗಳು ಕಳೆಯಲಿಕ್ಕೆ ಬಂದರೂ ಆರೋಪಿಗಳನ್ನ ಬಂಧಿಸಿದ ಪೊಲೀಸರು. ದಲಿತರ ಮೇಲೆ ದೌರ್ಜನ್ಯ ಮಾಡಿದ ಸವರ್ಣೀಯರ ರಕ್ಷಣೆಗೆ ಪೊಲೀಸರೇ ಮುಂದಾಗಿದ್ದಾರೆ ಎಂದು ಆರೋಪ. ಎಟ್ರಾಸಿಟಿ ಪ್ರಕರಣದಲ್ಲಿ ಬೇರೆ ಬೇರೆ ಸೆಕ್ಷನ್ಗಳನ್ನು ದಾಖಲಿಸಿ ಸವರ್ಣೀಯರನ್ನ ರಕ್ಷಣೆಗೆ ಮುಂದಾದ್ರ ಪೊಲೀಸರು. ದಲಿತರಿಗೆ ರಕ್ಷಣೆ ನೀಡಬೇಕಾದ ಪೊಲೀಸರೇ ಸವರ್ಣೀಯರ ಬೆನ್ನಿಗೆ ನಿಂತಿರುವ ಆರೋಪ. ಡಿವೈಎಸ್ಪಿ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಆರೋಪಿ ಊರಲ್ಲಿ ಬಿಂದಾಸಾಗಿ ಓಡಾಡುತ್ತಿದ್ದರೂ ಬಂಧಿಸದ ಪೊಲೀಸರ ನಡೆ ಖಂಡನೀಯ ಎಂದು ದಲಿತ ಮುಖಂಡರು ಹೇಳುತ್ತಿದ್ದಾರೆ. ಸತೀಶ್ ಹರಿಜನ್, ದುರ್ಗಪ್ಪ ಮಾದರ್, ವಿಠಲ್ ಸನ್ನಕ್ಕಿ, ಸುಂದರವ್ವ ಕಟ್ಟಿಮನಿ ಸೇರಿ ಹಲವರು ಭಾಗಿಯಾಗಿದ್ದಾರೆ.
ನಾವು ನಿಮಗೆ ಫೋನ್ಯಾಗ ಸಂಪರ್ಕ ಮಾಡಾತು, ನೀವು ಆರೋಪಿಗಳನ್ನು 8 ಮಂದಿಯಲ್ಲಿ ಒಬ್ಬರನ್ನು ಬಂಧಿಸ್ತಾ ಇಲ್ಲ. ಫೋನ್ ಹಚ್ಚಿದಾಗ ಸಾಹೇಬ್ರ ನಮಗೆ ನೀವು ನಾವು ಜಾತ್ರೆ ಡ್ಯೂಟಿ, ಸವದತ್ತಿ ಜಾತ್ರೆ ಇದೆ ಡ್ಯೂಟಿ ಒಳಗದು ಅಂತ ಹೇಳ್ತೀರಿ. ದಯಮಾಡಿ ಸಾಹೇಬ್ರ, ನಿಮ್ಮ ಇಲಾಖೆ ಮ್ಯಾಗ ನಮ್ಮದು ಭಾಳ ಅಪಾರವಾದ ನಂಬಿಕೆ ಐತಿ, ಗೌರವ ಐತಿ, ಗೌರವಿಸ್ತೀವಿ. ಇನ್ನೇನಾದ್ರೂ ಒಂದು 2 ದಿವಸದಾಗ ಅವ್ರನ್ನ ಅರೆಸ್ಟ್ ಮಾಡದೇ ಹೋದ್ರೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ DG ಸಾಹೇಬ್ರ ಬಣ ಮುಖಾಂತರ ನಾವು ರಾಜ್ಯದಲ್ಲಿ ಎಲ್ಲ ಜಿಲ್ಲಾದಾಗ ಹೋರಾಟವನ್ನು ಕೈಗೆ ತಗೋಬೇಕಾಕೈತಿ.
ಗಾಡಿ ಮುಂದೆ ಒಯ್ಲಕ್ಕಾರ ರೋಡಿಗೆ.
ಇನ್ನೇನೈತಿ, ಮಾನ್ಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಾದಂಥ ಸಾಹೇಬ್ರ ಕಚೇರಿ ಮುಂದೆ ನಾವು ಒಂದು ಹೋರಾಟವನ್ನು ಕೈಗೆ ತಗೋಬೇಕಂತೇಳಿ ಈಗ ತಾನೇ ನಮ್ಮ
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.